ಕರ್ನಾಟಕದ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಸುದ್ದಿ ಚಾನೆಲ್ನ ಸಂಪಾದಕ ಮುಖ್ಯಸ್ಥ ಅಧಿಕೃತವಾಗಿ ಒಂದು ರಾಜಕೀಯ ಪಕ್ಷದ ವಕ್ತಾರನಾಗಿ ನೇಮಕಗೊಂಡಿರುವಂಥದ್ದು. ಸ್ನೇಹಿತರೆ, ಇದು ನಿಮ್ಮ AKSHARA MEDIA, ನಾನು ನಿಮ್ಮ ರಾಜಮೌರ್ಯ ದಾವಣಗೆರೆ. ಬಹುಶಃ ಕರ್ನಾಟಕದ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ನಿನ್ನೆಯ ದಿವಸ ಬರೆದಿಡುವಂತಹ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ದಿನ. ವಿಜಯಲಕ್ಷ್ಮಿ ಶಿಬಿರೂರು ದಿಟ್ಟ ಪತ್ರಕರ್ತೆ, ಒಬ್ಬ ಹೆಣ್ಣು ಮಗಳು ವಿಜಯ ಟೈಮ್ಸ್ ನನ್ನ ಇಟ್ಟುಕೊಂಡು ಒಂದು ಯೂಟ್ಯೂಬ್ ಚಾನೆಲ್ನ ಇಟ್ಟುಕೊಂಡು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹ ವಿಜಯಲಕ್ಷ್ಮಿ ಶಿಬಿರೂರವರು ನೇರವಾಗಿ ವೇದಿಕೆಗಳ ಮೇಲೆ ಹೇಳ್ತಾರೆ. ನೇರವಾಗಿ ವೇದಿಕೆಗಳ ಮೇಲೆ ಹೇಳಿರುವಂತಹ ವಿಡಿಯೋಗಳನ್ನ ನಾವೆಲ್ಲರೂ ನೋಡಿದ್ದೀವಿ. ಇಂದಿನ ಪತ್ರಕರ್ತರು ಯಾವ ರೀತಿ ತಮ್ಮನ್ನ ತಾವು ಮಾರಾಟ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ನೇರವಾಗಿ ಹೇಳ್ತಾರೆ ಅವರು. ಒಂದು ಪತ್ರಕರ್ತೆ ಹೇಳುವಂತಹ ಮಾತುಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಮಾಡ್ತಾ ಇರುವಂತಹ ತಪ್ಪು, ನಾವು ಬದಲಾವಣೆ ಆಗಬೇಕು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆ ನಮಗೆ ಪತ್ರಿಕಾ ರಂಗಕ್ಕೂ ಸಹ ಪ್ರಜಾಪ್ರಭುತ್ವದಲ್ಲಿ ನಮಗೆ ಗೌರವ ಕೊಟ್ಟಿದ್ದಾರೆ, ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಜನರ ಧ್ವನಿಯಾಗಿರ್ಬೇಕು, ಭ್ರಷ್ಟ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಬೇಕು ಅನ್ನಿಸುವಂತಹ ಪತ್ರಕರ್ತರು ಯೋಚಿಸಬೇಕಾಗಿತ್ತು. ಇದರಿಂದ ನಾವು ಅನ್ನ ತಿಂತಾ ಇದ್ದೀವಿ ಅಂತ ಯೋಚಿಸಬೇಕಾಗಿತ್ತು. ಯಾವುದನ್ನು ಯೋಚಿಸದೆ ಏಕಾಏಕಿ ಒಂದು ಸುದ್ದಿ ಚಾನೆಲ್ನ ಮುಖ್ಯಸ್ಥ ಸಂಪಾದಕ ನೇರವಾಗಿ ರಾಜಕೀಯ ಪಕ್ಷದ ವಕ್ತಾರರಾಗಿ ನೇಮಕಗೊಳ್ತಾರೆ ಅಂತಂದ್ರೆ ಇಡೀ ಪತ್ರಿಕೋದ್ಯಮ ಯಾವ ಹಂತಕ್ಕೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಚಿಂತೆ ಮಾಡಬೇಕಾಗತ್ತೆ. ಜನ ಅನ್ಕೊಳ್ಬೋದು ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತೇಳಿ, ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರಿಗೆ ಧ್ವನಿ ಆಗ್ಬೇಕು ಅಂತೇಳಿ ಏನ್ ಸಂವಿಧಾನ ಬರೆದಾಗ ಅವರಿಗೂ ಸಹ ಆ ಜವಾಬ್ದಾರಿಯನ್ನು ಕೊಟ್ಟಿರುವಂಥದ್ದು. ಹರಿಪ್ರಕಾಶ್ ಕೋಣೆಮನೆಯವರು ವಿಸ್ತಾರ ಚಾನೆಲ್ನ ಮುಖ್ಯಸ್ಥರು, ಸಂಪಾದಕರಾಗಿದ್ದಂಥವರು. ನಿನ್ನೆಯ ದಿವಸ ಭಾರತೀಯ ಜನತಾ ಪಕ್ಷದ ಏನು IT cell ಮಾಧ್ಯಮ ವಕ್ತಾರರಾಗಿ ಹರಿಪ್ರಕಾಶ್ ಕೋಣೆಮನೆಯವರನ್ನ ನೇಮಕ ಮಾಡಲಾಗಿದೆ ಅಂತೇಳಿ ಒಂದು ಲೆಟರ್ ಹರಿದಾಡ್ತಾ ಇದೆ. ಆ ಲೆಟರು ನಿಜವಾಗಿ ಆಗಿದ್ದರೆ ಇದು ಪತ್ರಿಕೋದ್ಯಮದಲ್ಲಿ ಒಂದು ಕಪ್ಪು ಚುಕ್ಕಿ. ಬಹಳಷ್ಟು ಜನ ನನಗೆ ಪ್ರಶ್ನೆ ಮಾಡಿದ್ರು, ದಿನೇಶ್ ಅಮೀನ್ ಮಟ್ಟು ಏನ್ ಮಾಡಿದ್ರು, ಮತ್ತೊಬ್ರು ಏನ್ ಮಾಡಿದ್ರು, ಮಹಾದೇವ್ ಪ್ರಸಾದ್ ಪ್ರಕಾಶ್ ಏನ್ ಮಾಡಿದ್ರು? ಖಂಡಿತ ಒಂದು ಆಡಳಿತ ಪಕ್ಷದ ಮುಖ್ಯಮಂತ್ರಿಯ ಮಾಧ್ಯಮ ಸಲಹೆಗಾರರಾಗಿ ನೇಮಕಗೊಳ್ಳುವುದು ಬೇರೆ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗುವುದು ಬೇರೆ, ಒಂದು ಸುದ್ದಿ ವಾಹಿನಿಯ ಪಕ್ಷಾತೀತವಾಗಿ ಒಂದು ನ್ಯೂಸ್ ಚಾನೆಲ್ ನಡೆಸುವವರು ಪಕ್ಷಾತೀತವಾಗಿ ನಡೆಸ್ಕೊಳ್ಬೇಕು. ಅದು ಸಂಪಾದಕರಾಗಿರುವಂಥವರು ಅವರು ಯೋಚನೆ ಮಾಡಬೇಕಾಗಿತ್ತು. ಪತ್ರಿಕೋದ್ಯಮಕ್ಕೆ ಒಂದು ರೀತಿ ಅಪಚಾರ ಮಾಡೋ ರೀತಿಯಲ್ಲಿ ಅವರು ಭಾರತೀಯ ಜನತಾ ಪಕ್ಷದ ವಕ್ತಾರರಾಗ್ತಾರೋ ಮತ್ತೊಂದು ಪಕ್ಷದ ವಕ್ತಾರರಾಗ್ತಾರೋ ಅಂತ ಯಾವುದಾದ್ರೂ ಪತ್ರಕರ್ತರ ನಿರ್ಧಾರ ಮಾಡಿದ್ರೆ ನೇರವಾಗಿ ಜನರ ಮುಂದೆ ಬಂದು ಅಧಿಕೃತವಾಗಿ ಪತ್ರಿಕೋದ್ಯಮವನ್ನು ನಾನು ಬಿಡ್ತಾ ಇದ್ದೇನೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನು ನಾನು ಬಿಟ್ಟು ಕೊಡ್ತಾ ಇದ್ದೇನೆ, ನಾನಿನ್ನು ಮುಂದೆ ರಾಜಕಾರಣಿ ಆಗ್ತಾನೆ ಅಂತೇಳಿ ನೇರವಾಗಿ ಜನರ ಮುಂದೆ ಹೇಳಿ ಜನರಿಗೆ ವಿಷಯ ತಿಳಿಸಿ ಅವರು ರಾಜಕೀಯ ಪಕ್ಷಕ್ಕೆ ಸೇರ್ಕೊಳ್ಬೇಕಾಗಿತ್ತು. ಇದು ಇವತ್ತಿನ ವ್ಯವಸ್ಥೆ. ಜನ ರಾಜಕಾರಣಿಗಳನ್ನು ಪ್ರಶ್ನೆ ಮಾಡೋದಿಲ್ಲ, ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳನ್ನು ಪ್ರಶ್ನೆ ಮಾಡೋದಿಲ್ಲ, ಪತ್ರಕರ್ತರನ್ನು ಪ್ರಶ್ನೆ ಮಾಡೋದಿಲ್ಲ ಅಂತಂದ್ರೆ ಮತ್ತೆ ಜನರು ಏನು ಜೀವಂತವಾಗಿ ಇದ್ದಾರಾ? ಅಥವಾ ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜೆಗಳು ಪ್ರಭುಗಳು ಅಂತೇಳಿ ಮರ್ತೋಗ್ಬಿಟ್ಟಿದ್ದಾರಾ? ರಾಜಕಾರಣಿಗಳು ಜನರನ್ನು ಯಾವ ರೀತಿ ನಡೆಸ್ಕೊಳ್ಳೋ ಮಾಡ್ತಾರೆ, ಯಾವ ರೀತಿ ಇಟ್ಟಿದ್ದಾರೆ, ಅದನ್ನು ಪ್ರಶ್ನೆ ಮಾಡಬೇಕಾಗಿದ್ದಂತಹ ಪತ್ರಕರ್ತರು ಈ ಹಂತಕ್ಕೆ ಹೋದಾಗ ಜನರ ಪರಿಸ್ಥಿತಿ ಏನಾಗುತ್ತೆ ನಾವು ವಿಚಾರ ಮಾಡಬೇಕಲ್ವಾ? ಇದೇ ಹರಿಪ್ರಕಾಶ್ ಕೋಣೆ ಮನೆಯವರು ಸಿದ್ದರಾಮಯ್ಯನವರು 2013ರಿಂದ 2018ರವರೆಗೆ ಅವ್ರು ಏನು ಮುಖ್ಯಮಂತ್ರಿ ಆಗಿದ್ರು, ಆಗ 2000 ಚುನಾವಣೆಯ ಸಮಯದಲ್ಲಿ ನರಮೇಧ ಅಂತ ಒಂದು ಪುಸ್ತಕ ಬರೀತಾರೆ, ಸಣ್ಣದೊಂದು ಪುಸ್ತಕ ಬರೀತಾರೆ. 24 ಆಯ್ತು ಮುಂದೆಷ್ಟು ಅಂತೇಳಿ ಸಿದ್ದರಾಮಯ್ಯನವರ ಭಾವಚಿತ್ರ ಹಾಕಿ ಒಂದು ಪುಸ್ತಕವನ್ನು ಪ್ರಿಂಟ್ ಮಾಡಿ ಚುನಾವಣೆ ಸಮಯದಲ್ಲಿ ಹರಿಪ್ರಕಾಶ್ ಕೋಣೆಮನೆಯವರ ಭಾವಚಿತ್ರವನ್ನೇ ಹಾಕಿಕೊಂಡು ಸಂಪಾದಕರು ಅಂತ ಹಾಕಿಕೊಂಡು ವಿಜಯವಾಣಿ ಸಂಪಾದಕರಾಗಿದ್ದಂಥ ಸಮಯದಲ್ಲಿ ಅವರು ಮನೆ ಮನೆಗೆ ಪುಸ್ತಕಗಳನ್ನು ಹಂಚ್ತಾರೆ ಒಂದು ಪಕ್ಷದ ಪರವಾಗಿ. ಅದರ ಲಿಂಕನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೆ ನಾನು. ಇದು ಪತ್ರಕರ್ತರು ಇವತ್ತು ದಯನೀಯ ಸ್ಥಿತಿಗೆ ಹೋಗ್ತಾ ಇರುವಂಥದ್ದು. ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಕರ್ನಾಟಕದಲ್ಲಿರುವ ಬಹುತೇಕ ಎಲ್ಲ ಚಾನೆಲ್ಗಳು ತಮ್ಮ ಚಾನೆಲ್ನ ಲೋಗೋದ ಜೊತೆಗೆ ಪಕ್ಕದಲ್ಲಿ ಒಂದು ರಾಜಕೀಯ ಪಕ್ಷದ ಒಂದು ಸಿಂಬಲ್ ಅನ್ನು ಹಾಕಿಕೊಳ್ಳುವುದನ್ನು ಬಿಟ್ಟರೆ ಬಾಕಿ ಎಲ್ಲರೂ ಸಹ ಒಂದು ರಾಜಕೀಯ ಒಬ್ಬೊಬ್ಬ ಒಂದೊಂದು ಪಕ್ಷದ ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ನೇರವಾಗಿ ಅದು ಸ್ಪೆಷಲ್ ಕಾರ್ಯಕ್ರಮಗಳನ್ನಾಗ್ಬೋದು, ರೂಪಿಸ್ಬೋದು, ಮತ್ತೊಂದಾಗ್ಬೋದು, ಮತ್ತೊಂದಾಗ್ಬೋದು. ನೇರವಾಗಿ ನೇರವಾಗಿ ಡಿವೈಡ್ ಮಾಡುವಂಥದ್ದು, ಧರ್ಮಗಳನ್ನು ಡಿವೈಡ್ ಮಾಡುವಂಥದ್ದು, ಧರ್ಮಗಳ ಧರ್ಮಗಳ ನಡುವೆ ಕಂದಕವನ್ನು ಉಂಟು ಮಾಡುವಂಥದ್ದು, ಈ ಎಲ್ಲವನ್ನೂ ಸಹ ಇತ್ತೀಚೆಗೆ ನಾವು ನೋಡ್ತಾ ಇದ್ವಿ. ಇದಕ್ಕಿಂತ ದೌರ್ಭಾಗ್ಯ, ಇದಕ್ಕಿಂತ ದುರಂತ, ಇದಕ್ಕಿಂತಹ ಹೀನಾಯ ಸ್ಥಿತಿ ಪತ್ರಿಕೋದ್ಯಮಕ್ಕೆ ಬರಬಾರ್ದಾಗಿತ್ತು. ಆದರೆ ಬಹಳ ನೋವಾಗುತ್ತೆ. ಎಲ್ಲೋ ಪ್ರಾಮಾಣಿಕವಾಗಿ ಅಲ್ಲೊಬ್ರು ಇಲ್ಲೊಬ್ರು ಪ್ರಾಮಾಣಿಕವಾಗಿರುವಂತಹ ಪತ್ರಕರ್ತರು ಇವತ್ತು ಅವರ ಮನಸ್ಸುಗಳಿಗೆ ಎಷ್ಟು ನೋವಾಗಿದೆ. ಕರ್ನಾಟಕದಲ್ಲಿ ಎಂತೆಂತಹ ಪತ್ರಕರ್ತರಿದ್ರು, ಅವರೆಲ್ಲರೂ ಸಹ ಈ ವ್ಯವಸ್ಥೆಯನ್ನು ನೋಡಿ, ಇಂತಹ ಪತ್ರಕರ್ತರುಗಳನ್ನು ನೋಡಿ ಮನಸ್ಸಿನಲ್ಲಿ ಎಷ್ಟು ನೋವನ್ನು ಅನುಭವಿಸ್ತಾ ಇರ್ತಾರೆ. ಸ್ನೇಹಿತರೆ, ಪತ್ರಿಕೋದ್ಯಮ ಅಂತಂದ್ರೆ ಸಾಮಾನ್ಯ ಅಲ್ಲ, ಜನರ ಧ್ವನಿ ಆಗ್ಬೇಕು. ಇವತ್ತೇನು ವಿಜಯಲಕ್ಷ್ಮಿ ಶಿಬರೂರು ಅಂತ ಹೆಣ್ಣು ಮಗಳು ಯಾವುದನ್ನು ಲೆಕ್ಕಿಸದೆ ಇವತ್ತು ಹೋರಾಟ ಮಾಡಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ನೇರವಾಗಿ ಮಾತನಾಡುವಂತಹ ಏಕೈಕ ಪತ್ರಕರ್ತೆ ಕರ್ನಾಟಕದಲ್ಲಿ, ಇಡೀ ಭಾರತ ದೇಶದಲ್ಲಿ ಏಕೈಕ ಪತ್ರಕರ್ತೆ ಇದ್ರೆ ಅದು ವಿಜಯಲಕ್ಷ್ಮಿ ಶಿಬರೂರು ಒಬ್ಬರೇ ಅಂತ ನಾನು ಹೇಳ್ತೇನೆ. ಏಕೈಕ ಪತ್ರಕರ್ತೆ, ದಿಟ್ಟತನದಿಂದ ಹೋರಾಟ ಮಾಡ್ತಾ ಇರುವಂಥವ್ರು. ಇದು ವಿಜಯಲಕ್ಷ್ಮಿ ಶಿಬರೂರು ಅಂತವರು. ಎಲ್ಲ ಪತ್ರಕರ್ತರು ಇದ್ದಿದ್ರೆ ಇವತ್ತು ನಮ್ಮ ರಾಜ್ಯ ಸುಭಿಕ್ಷವಾಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ಏನು ಆಡಳಿತ ನಡೆಸುವಂತಹ ರಾಜಕೀಯ ಪಕ್ಷಗಳು, ಆಡಳಿತ ಪಕ್ಷಗಳು ಮತ್ತು ವಿರೋಧ ಪಕ್ಷಗಳು, ಭ್ರಷ್ಟ ಅಧಿಕಾರಿಗಳು ಎಲ್ಲರನ್ನೂ ಸಹ ಅವರನ್ನು ಪ್ರಶ್ನಿಸುವಂತಹ ಶಕ್ತಿ ಪತ್ರಿಕೋದ್ಯಮಕ್ಕೆ ಇತ್ತು. ನಿಜಕ್ಕೂ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ದಿಟ್ಟ ಪತ್ರಕರ್ತೆ ವಿಜಯಲಕ್ಷ್ಮಿ ಶಿಬರೂರವರಿಗೆ ಕೈ ಮುಗಿದು ನಮಿಸ್ತೇವೆ. ಇಂತಹ ಒಬ್ಬ ದಿಟ್ಟ ಪತ್ರಕರ್ತೆಯಿಂದ ಇನ್ನೂ ಸಹ ಕರ್ನಾಟಕದಲ್ಲಿ ಪತ್ರಕರ್ತರಿಗೆ ಗೌರವ ಇದೆ, ಒಂದು ಚೂರು ಗೌರವ ಇದೆ. ನಿಜಕ್ಕೂ ಹರಿಪ್ರಕಾಶ್ ಕೋಣೆ ಮನೆಯವರು ಮಾಡಿದ್ದು ಒಂದು ಪತ್ರಿಕೋದ್ಯಮಕ್ಕೆ ಒಂದು ಕಪ್ಪು ಚಿಕ್ಕು ಇಟ್ಟ ಹಾಗೆ. ಪ್ರತಿಯೊಬ್ಬ ಪತ್ರಕರ್ತರಿಗೂ ಸಹ ಇದು ಪ್ರಶ್ನೆ ಮೂಡುವಂತಹದ್ದಾಗಬೇಕು. ಒಂದು ಕಪ್ಪು ಚುಕ್ಕೆ. ಅನಧಿಕೃತವಾಗಿ ಮಾಡ್ತಾ ಇದ್ದಂಥವರು ಅಧಿಕೃತವಾಗಿ ಬಂದಿದ್ದಾರೆ. ಅಧಿಕೃತವಾಗಿ ಬರೋಕ್ಕಿಂತ ಮುಂಚೆ ಇವರು ಜನರ ಮುಂದೆ ಪತ್ರಿಕೋದ್ಯಮವನ್ನು ಬಿಡ್ತೀನಿ ಅಂತ ಹೇಳ್ಬೋದಾಗಿತ್ತು. ಸ್ನೇಹಿತರೆ, ಯಾವ ವ್ಯವಸ್ಥೆಗೆ ಬಂದ್ಬಿಟ್ಟಿದ್ದೀವಿ ನಾವು? ಪವರ್ ಟಿವಿಯಲ್ಲಿ ಅಬ್ಬರಿಸಿ ಬೊಬ್ಬರಿಸಿದಂಥ ಚಂದನ್ ಶರ್ಮಾ ಇವತ್ತು ಪವರ್ ಟಿವಿಯನ್ನು ಬಿಟ್ಟು ವಿಸ್ತಾರ ಚಾನೆಲ್ನ ಮುಖ್ಯಸ್ಥರಾದ್ರಂತೆ. ಪಾಪ ವಿಸ್ತಾರ ಚಾನೆಲ್ಗೆ ಹಣ ಹಾಕಿದಂತಹ ವ್ಯಕ್ತಿ, ಆ ವ್ಯಕ್ತಿಯ ಕತೆ ಏನು? ಇವರನ್ನ ನಂಬಿ ಹಾಕಿರುವಂಥ ಕತೆ ಏನು?
ಇದು ಕನ್ನಡದಲ್ಲಿರುವಂತಹ ಬೆರಳೆಣಿಕೆ ಎಷ್ಟು ಅನ್ಯ ಭಾಷಿಕರ ಕೈಯಲ್ಲಿರುವಂತಹ ಚಾನೆಲ್ಗಳ ಕತೆ ಒಂದು ಕಡೆ ಆದ್ರೆ, ದಿಗ್ವಿಜಯ ಚಾನಲ್ಲು ಬೇರೆಯವರಿಗೆ ಮಾರ್ಕೊಂಡ್ರು. ಕನ್ನಡದ ಚಾನಲ್ಲು, ವಿಸ್ತಾರ ಚಾನಲ್ಲು, ಪವರ್ ಟಿವಿ, ಇವು ಕನ್ನಡದ ಚಾನಲ್ಗಳು ಈ ಪರಿಸ್ಥಿತಿಗೆ ಬಂದ್ರೆ, ಕನ್ನಡಿಗರಿಗೆ ಸ್ವಾಭಿಮಾನ ಇಲ್ಲದಂತಹ ಕನ್ನಡಿಗರು ಅಂತ ಏನ್ ಹೇಳ್ಕೊಳ್ತಾ ಇದೀವಿ, ಇಲ್ಲೂ ಸಹ ನಾವು ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದೀವಿ. ಸ್ನೇಹಿತರೆ, ಇದು ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ. ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಹೇಳಿ, ಪ್ರೋತ್ಸಾಹ ನೀಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.